ಇದು Nidoni ಅನ್ನೋದು ಒಂದು ಅಗ್ರಹಾರ ಆಗಿತ್ತು.
ಹಾಂ
ನಾಲ್ಕು ಪ್ರಮುಖ ದೇವಸ್ಥಾನಗಳು, ಒಂದು ಕೇಶವ, ಇನ್ನೊಂದು ಸೋಮನಾಥ, ಒಂದು ಜನಾರ್ದನ, ಒಂದು ಕಲ್ಮೇಶ್ವರ. ಅಲ್ಲಿ ಸಿಂಧೂರ್ ಲಕ್ಷ್ಮಣನ ಆವಾಸಸ್ಥಾನ ಆಗಿದೆ ಅಂತ ಆಮೇಲೆ ಹೇಳ್ತಿದ್ರಲ್ಲ.
ಹಾಂ ಹಾಂ ನಮಸ್ಕಾರ ಸರ್.
ನಮಸ್ಕಾರ.
ಇದು ನಮ್ಮ Nidoni ಗ್ರಾಮ ಅಂದರೆ ಮೊದಲಿಂದ ಬಹಳ ಪ್ರಸಿದ್ಧವಾದಂಥ ಗ್ರಾಮ. ಈ ಒಂದು ನಮ್ಮ Nidoni ಗ್ರಾಮದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಯಾವ ಥರ ನಮ್ಮದು ಇತ್ತು ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ?
ನನಗೆ ಅಲ್ಲಲ್ಲಿ ಶಾಸನಗಳ ಕುರಿತಂತೆ ಧಾರವಾಡ ವಿಶ್ವವಿದ್ಯಾಲಯದ ಶಾಸನ ಸಂಪುಟಗಳಲ್ಲಿ ನಮ್ಮೂರಿನ ಶಾಸನಗಳ ಕುರಿತಾದಂಥ ಕೆಲವೊಂದು ಸಂದರ್ಭದಲ್ಲಿ ಕಲೆ ಹಾಕಿದಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ನನಗೆ ಗೊತ್ತಾಗಿದ್ದು, ಇದು Nidoni ಅನ್ನೋದು ಒಂದು ಅಗ್ರಹಾರ ಆಗಿತ್ತು.
ಹಾಂ ಹಾಂ ಹಾಂ
ಅಗ್ರಹಾರ ಅಂದರೆ ಬ್ರಾಹ್ಮಣರೇ ಪ್ರಾಬಲ್ಯರಾಗಿದ್ದ, ಅವರೇ ನಡೆಸಿಕೊಂಡು ಹೋಗಿದ್ದ ಊರಿನ ಒಂದು ಊರು ಅಗ್ರಹಾರ ಆಗಿತ್ತು.
ಹಾಂ ನಡ್ಸ್ಕೊಂಡು ಊರು
ಸುಮಾರು ಕಲ್ಯಾಣ ಚಾಲುಕ್ಯರ ಆಡಳಿತದಲ್ಲಿ ಅತ್ಯಂತ ವೈಭವಯುತವಾಗಿ ಮೆರೆದಂಥ ಊರು ನಮ್ಮದು.
ಹಾಂ
ಆಗಿನ ಕಾಲದಲ್ಲಿ ಆ ಶಾಸನದಲ್ಲಿ ಉಲ್ಲೇಖ ಆದಂಥ ನಾಲ್ಕು ಪ್ರಮುಖ ದೇವಸ್ಥಾನಗಳು, ಒಂದು ಕೇಶವ, ಇನ್ನೊಂದು ಸೋಮನಾಥ, ಒಂದು ಜನಾರ್ದನ, ಒಂದು ಕಲ್ಮೇಶ್ವರ.
ಹಾಂ ಹಾಂ
ಈಗ ಇಲ್ಲಿ ಇದ್ದಿರ್ತಕ್ಕಂಥ ಈ ಅವಶೇಷಗಳು ಇವು ನಮ್ಮೂರಿನ ಸವದಿ ಎನ್ನುವ ತೋಟದಲ್ಲಿ ಒಂದು ಹಾಳು ದೇಗುಲ ಅಂದು ಜನಸಾಮಾನ್ಯರ ಬಾಯಲ್ಲಿ ಕರೆಯಲ್ಪಡ್ತಕ್ಕಂಥ ಅದೊಂದು ದೇಗುಲ ಇತ್ತು.
ಹಾಂ ಹಾಂ
ಅದು ಪೂರ್ಣ ಹಾಳು ಬಿತ್ತು, ಯಾವುದೇ ಪೂಜಾ ಕೈಂಕರ್ಯಗಳು ನಡೀತಿದ್ದಿಲ್ಲ, ಮೂರ್ತಿ ಇದ್ದಿಲ್ಲ.
ಹಾಂ ಯಾವುದೋ ಮೂರ್ತಿ ಅನ್ನೋದು ಏನೂ ಕಾಣ್ತಿದ್ದಿಲ್ಲ. ಹಾಂ, ಒಂದು ಆಕ್ರಮಣಕ್ಕೊಳಗಾಗಿ ಅದು.
ಅದು ಬಹುಶಃ ದಾಳಿಕೋರರ ಸಮಯದಲ್ಲಿ ದಾಳಿಕೋರರೆಲ್ಲ ಅಕ್ರಮ ಮಾಡಿ ನಾಶ ಪಡಿಸ್ಬೋದು. ಹೀಗಾಗಿ ಹಾಳು ದೇಗುಲ ಕೃಷಿಗೆ ಇನ್ನೂ ಸ್ವಲ್ಪ ಜಾಗ ಬಳಕೆಗೆ ಅನುಕೂಲ ಸಿಗುತ್ತೆ ಅನ್ನೋ ಕಾರಣದಿಂದ ಆ ರೈತರು ಏನು ಮಾಡಿದರು, ಇವೆಲ್ಲ ಕಲ್ಲುಗಳನ್ನ ತಮ್ಮ ಅವರೊಬ್ಬರಿಗೆ ಕೊಟ್ಟುಬಿಟ್ರು. ಅದನ್ನ ಏನಾದ್ರು ಬಳಕೆ ಮಾಡುತ್ತೆ ಅವರು ಇದು ತಮ್ಮ ಹೊಲದಲ್ಲಿ ಒಡ್ಡಿಗೆ ಹಾಕಿದ್ರು ಅದನ್ನೆಲ್ಲ, ಅಂದ್ರೆ ನೀರು ಹೊರಗೆ ಹೋಗಲ್ಲ ಹಂಗೆ ಹಾಕಿದ್ರು.
ಹಾಂ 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 ನೀರು ಬದು ನಿರ್ಮಾಣ ಹಾಂ
ಬದು ನಿರ್ಮಾಣಕ್ಕೆ ಇದನ್ನೆಲ್ಲ ಬಳಸ್ಕೊಂಡಿದ್ರು ಅವರು. ಅದಕ್ಕೆಲ್ಲ ಕಾಲಾಂತರ ಅವರ ಮನೇಲಿ ಎಲ್ಲ ರೀತಿಯ ಕಾಟ ತೊಂದರೆ ತುಂಬ ಜಾಸ್ತಿ ಆದ ಕೂಡಲೇ ಅವ್ರು ಎನಿಸ್ತು, ಇದು ದೇವರ ಕಲ್ಲು, ದೇವಸ್ಥಾನದ ಕಲ್ಲುಗಳನ್ನು ಬಳಸಿದ್ದ ಹೀಗಾಗಿದೆ ಅಂತ ತಿಳ್ಕೊಂಡು ವಾಪಸ್ ತಂದಿಲ್ಲಿ ನಾವು ಇನ್ನೊಂದು ಪ್ರಾಚೀನ ದೇವಸ್ಥಾನ ಅಂತ ರಾಮೇಶ್ವರ ದೇವಸ್ಥಾನ ಅವರನ್ನು ತಂದು ಹಾಕಿ ಹೋಗಿದ್ರು.
ತೊಂದರೆಗಳು. ಹಾಂ ಮತ್ತು ಹಾಂ ಹಾಂ ಹಾಂ
ಇವೆಲ್ಲ ನೋಡಿದ್ರೆ ಅತ್ಯಂತ ಪ್ರಾಚೀನ ಇವು.
ಹಾಂ
ಶಾಸನ ಪ್ರಕಾರ ನೋಡಿದ್ರೆ ಇವೆಲ್ಲ ಕಲ್ಯಾಣ ಚಾಲುಕ್ಯರಿಂದ ಪೂರ್ವದವು.
ಭಾಳ ಪ್ರಾಚೀನವಾದಂಥ. ಹಾಂ,
ಯಾಕಂದ್ರೆ ಆ ಕಲ್ಯಾಣ ಚಾಲುಕ್ಯ ರಾಜರು ಇವಕ್ಕೆಲ್ಲ ದೇಣಿಗೆ ಕೊಟ್ಟಿದ್ದ ದೇವಸ್ಥಾನಕ್ಕೆ.
ದೇಣಿಗೆ ಕೊಟ್ಟಿದ್ದು ಅಂದರೆ ಮರು ಒಂದಿಷ್ಟು ಇದು ಮಾಡಿ ಅವ್ರಿಗೆ ದತ್ತಿಗಳನ್ನು ಕೊಡೋದು, ಹೊರದು ನಿರ್ಮಾಣ ಆಗಿದೆ.
ದೇಣಿಗೆಗೆ ದತ್ತಿಗಳನ್ನು ಕೊಟ್ಟಿದ್ರು ಈ ದೇವಸ್ಥಾನಗಳಿಗೆ. ಅಂದರೆ ಅದಕ್ಕಿಂತ ಪೂರ್ವದಲ್ಲಿ ನಿರ್ಮಾಣ ಆಗಿದ್ದವು ಅಂತ ಅದರಿಂದ ನಾವು ಕಂಡು ಬರ್ತೀವಿ.
ಹಾಂ, ಇದು ಮತ್ತೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ರಾಮೇಶ್ವರ ಗುಡಿಯನ್ನು.
ಇದು ರಾಮೇಶ್ವರ ದೇವಸ್ಥಾನ ಶಾಸನಗಳಲ್ಲಿ ಉಲ್ಲೇಖ, ಊರಲ್ಲಿ ಸಿಕ್ಕಿರೋ ಶಾಸನದಲ್ಲಿ ಯಾವುದೂ ಉಲ್ಲೇಖ ಇಲ್ಲ.
ಅದರ ಬಗ್ಗೆ ಉಲ್ಲೇಖ ಇಲ್ಲ.
ಆದರೆ ಈ ಕಟ್ಟಡವನ್ನು ನೋಡಿದರೆ ಭಾಳ ಪ್ರಾಚೀನ.
ಹಾಂ,
ನಮ್ಮ ಹಿರಿಯರ ಬಾಯಿಂದ ಬಾಯಿ ಕೆಲವೊಂದು ಅದ್ರ ಕುರಿತ ಸಂಗತಿಗಳು.
ಅದ್ರ ಅದ್ರ ಬಗ್ಗೆ ಸ್ವಲ್ಪ ತೋರಿಸಿರಲ್ಲ.
ಅಂದರೆ ಇತ್ತೀಚೆಗೆ ಬ್ರಿಟಿಷ್ ಕಾಲದಲ್ಲಿ ಸಿಂಧೂರ್ ಲಕ್ಷ್ಮಣನ ಆವಾಸಸ್ಥಾನ ಆಗಿದೆ ಅಂತ ನಮ್ಗೆ ಹೇಳ್ತಿದ್ರಲ್ಲ.
ಹಾಂ ಹಾಂ,
ಆ ಸಿಂಧೂರ ಈ ಸುತ್ತಮುತ್ತೆಲ್ಲ ಸಿಂಧೂರ್ ಲಕ್ಷ್ಮಣ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಪ್ರಸಿದ್ಧಿ ಇಲ್ಲಿ.
ಹೋರಾಟದ ಸಂದರ್ಭ
ಅವನು ಇನ್ನೊಬ್ಬ ಸಂಗಾತಿ ಆದಂಥ Nidoni ದುಂಡ್ಯ, ನಮ್ಮೂರವನು Nidoni ಅವನು,
ದುಂಡಣ್ಣ, ಅದ್ರ ಬಗ್ಗೆ ಸ್ವಲ್ಪ ದೇವಸ್ಥಾನ ತೋರಿಸ್ ಬರಲ್ಲ ಅದು.
ಇಲ್ಲಿಯವನೇ ಇರೋದ್ರಿಂದ ಅದಕ್ಕೆ ಹೀಗಾಗಿ ಅವನು ನಿಡೋಣಿಗೆ ಬಾ ಬರ್ತಿದ್ದ ಅಂತ ಹೇಳ್ತಿದ್ರು.
ಹಾಂ
ಅವನ ಆವಾಸಸ್ಥಾನ ಆಗಿತ್ತು, ಅಡುಗುದಾನ ಆಗಿತ್ತು ಅವನಿಗೆ ದೇವಸ್ಥಾನ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು.
ಹಾಂ ಹಾಂ, ಸ್ವಲ್ಪ ದೇವಸ್ಥಾನ ಬಗ್ಗೆ ತೋರಿಸಿರಲ್ಲ.
ನೋಡಿ,
ಹ್ಞೂ, ಇದು ರಾಮೇಶ್ವರ ದೇವಸ್ಥಾನ ನಿಡೋಣಿ ಗ್ರಾಮದ ಊರ ಹೊರ ವಲಯದಲ್ಲಿದೆ. ನಾಗರಾಳ ಗ್ರಾಮದ ರಸ್ತೆಗೆ ಅಂಟಿಕೊಂಡಂಥ ಭಾಳ ರಮಣೀಯ ಒಂದು ಹಚ್ಚ ಹಸಿರಿನ ಒಂದು ಹಳ್ಳದ ದಂಡೆಯಲ್ಲಿರುವಂಥದ್ದು ರಾಮೇಶ್ವರ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ಪುರಾತನ ದೇವಾಲಯಕ್ಕೆ ನಮಗೆ ಸಪ್ತ ಮಾತೃಕೆಯರು ಕಾಣ್ತಾರೆ. ಹಾಗೆ ಗಜಪಡೆ ಸವಾರಿ ಹೊರಟಂಥ ಪ್ರದಕ್ಷಿಣಾಪಥವಾಗಿ ಚಲಿಸುವಂಥ ನಮಗೆಲ್ಲ ಉಲ್ಲೇಖಗಳು ಕಾಣ್ತೀವಿ. ಇದರದ ಎರಡು ದಂತಕಥೆಗಳು ನಮಗೆ, ಯಾಕಂದರೆ ಇದರ ಪೂರ್ಣ ಉಲ್ಲೇಖ ಆಗಲಿ ಶಾಸನ ಆಗಲಿ ನಮಗೆ ಇನ್ನೂ ನಿಖರವಾಗಿ ಸಿಕ್ಕಿಲ್ಲ. ಆದರೂ ಒಂದು ದಂತಕಥೆ ಅಂದರೆ, ರಾಜ ಪಟವರ್ಧನನು ತಾನು ಇಲ್ಲಿ ಬಂದಾಗ ತನಗೆ ಯಾವುದೋ ಒಂದು ಅನಾರೋಗ್ಯ ಕಾಡಿದಾಗ ಅವನು ಯಾರೋ ಒಬ್ಬರು ಋಷಿಮುನಿಗಳು ಹೇಳಿದರು, ನೀವು Nidoni ಗ್ರಾಮದಲ್ಲಿರುವಂಥ ರಾಮೇಶ್ವರನ ಅಲ್ಲಿ ನೀವು ಹರಕೆ ಸಲ್ಲಿಸಿ ಅಥವಾ ಬೇಡಿಕೊಳ್ಳಿ, ನಿಮಗೆ ಪರಿಹಾರ ಆಗತ್ತಂದಾಗ ಅವನು ಕೂಡ ಇಲ್ಲಿನ ಒಂದು ತೀರ್ಥವನ್ನು ಓದು, ಅಲ್ಲಿ ಜಮಖಂಡಿಯ ರಾಜ ಪಟವರ್ಧನನು ರಾಮೇಶ್ವರ ಅಲ್ಲಿ ರಾಮತೀರ್ಥ ಅಂತೇಳಿ ಅಲ್ಲಿ ಸ್ಥಾಪನೆ ಮಾಡಿದಂಥ ಉಲ್ಲೇಖ ಬರುತ್ತೆ. ಇನ್ನೊಂದು ಇದು ರಾಮೇಶ್ವರ ದೇವಸ್ಥಾನ ಅನ್ನಲಿಕ್ಕೆ ನಮ್ಮ ಪರಮೇಶ್ವರ್ಜಿ ಅವರು ಹೇಳ್ತಾರೆ. ಸರ್, ಇದು ರಾಮೇಶ್ವರ ದೇವಸ್ಥಾನ ಹೇಗಾಯಿತು ಇದು?
ನಮ್ಮ ಹಿರಿಯರು ಬಾಯಿಂದ ಬಾಯಿಗೆ ಕೇಳ್ಕೊಂಡು ಬಂದ ಸಂಗತಿ ಏನಪ್ಪ ಅಂದ್ರೆ, ನಮ್ಮಲ್ಲಿ ಇವರೊಬ್ಬರು ರಾಮೇಶ್ವರಕ್ಕೆ ಹೋಗಿದ್ರಂತೆ. ಕಾಶಿ ಮುಗಿಸಿ ರಾಮೇಶ್ವರಕ್ಕೆ ತೀರ್ಥಯಾತ್ರೆ ಹೋದಾಗ ಅವ್ರಿಗೆಲ್ಲೇನೋ ಇಲ್ಲ ಇಂಥ ಒಂದು ರಾಮೇಶ್ವರದಲ್ಲಿ ಇರ್ತಕ್ಕಂಥ ದೇವಸ್ಥಾನವನ್ನು ನಮ್ಮೂರಲ್ಲಿ ಒಂದು ಕಟ್ಟಬೇಕು ತಿಳ್ಕೊಂಡು ಅಲ್ಲಿಂದ ಏನೋ ಏನೋ ಒಂದು ಅದಕ್ಕೆ ದ್ಯೋತಕವಂತ ಒಂದು ಏನೋ ವಸ್ತು ಅಂತಂದು ಇಲ್ಲಿ ಅಲ್ಲಿ ಯಾವ ಥರ ಶಿವನನ್ನು ರಾಮ ಪೂಜೆ ಮಾಡಿ, ಈಶ್ವರನ ರಾಮ ಪೂಜೆ ಮಾಡಿದ್ರೆ ರಾಮೇಶ್ವರ ಆಯಿತು.
ಹಾಂ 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 ಕಟ್ಟಬೇಕು, ಇಲ್ಲಿ ಸ್ಥಾಪನೆ ಮಾಡಿದ್ರು. ಹಾಂ
ಅದೇ ಥರ ಇಲ್ಲಿಂದ ಶಿವನ ಲಿಂಗ ಸ್ಥಾಪನೆ ಮಾಡಿ ಅದನ್ನು ರಾಮ ಯಾವ ಥರ ಪೂಜೆ ಮಾಡಿದ ಅಂದ್ರೆ ಅಲ್ಲಿ ರಾಮ ತನ್ನದೇ ಗಂಧ ಹಚ್ತಾರ, ಅಂದ್ರೆ ವೈಷ್ಣವರಲ್ಲ ಅವರು ಗಂಧ ಹಚ್ತಾರ, ಶೈವರು ವಿಭೂತಿ ಹಚ್ತಾರ.
ಹಾಂ ರಾಮೇಶ್ವರ. ಹಾಂ ಹಾಂ ವೈಷ್ಣವ, ಹೌದು. ಹಾಂ ವಿಭೂತಿ ಸರ್
ಆದ್ರೆ ಅಲ್ಲಿ ಅವನು ಪೂಜೆ ಮಾಡಿದ್ದು ತನ್ನ ಪದ್ಧತಿ ಪ್ರಕಾರ ಪೂಜೆ ಮಾಡಿದ ನಾವು ಗಂಧ ಹಚ್ಚಿ ಪೂಜೆ.
ಮಾಡಿದ ಮಾಡಿದ.
ಅದೇ ಥರ ಇಲ್ಲಿ ಲಿಂಗಕ್ಕೆ
ಹಾಂ, ಈಗ ಕೂಡ ಗಂಧದ.
ಗಂಧ ಹಚ್ತಾರೆ ಇಲ್ಲಿ.
ಹಾಂ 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 ಅದೇ ಥರ ಇಲ್ಲಿ ಕೂಡ ಅದೇ ಪ್ರತಿ.
ರಾಮ ಯಾವ ಥರ ಶಿವನ ಪೂಜೆ ಮಾಡಿದ್ದು, ಲಿಂಗ ಪೂಜೆ ಮಾಡಿದ್ದು, ಅದೇ ಥರ ಇಲ್ಲಿ ಮಾಡ್ತಾರೆ. ಕಾಶಿ ರಾಮೇಶ್ವರ ಯಾವ ಥರ ಪದ್ಧತಿ ಅದೇ ಥರ ಇಲ್ಲಿ ಅಲ್ಲಿಯವ್ರ ಪೂಜರು ಇಲ್ಲಿ ತಂದ ಪೂರ್ವಜರು ಇಲ್ಲಿ ಅದನ್ನೊಂದು ಇದು ತಂದ ಇಲ್ಲಿ ಸ್ಥಾಪನೆ ಮಾಡಿದ್ದಂತ ನಮ್ಮ ಹಿರಿಯರ ಬಾಯಿಂದ ಬಂದಿದ್ದು.
ಹಾಂ, ಅದನ್ನು ಯಾಕೆ ಮಾಡಿದ್ರಂದರೆ ಪ್ರತಿಯೊಬ್ಬರ ಊರಿನವರು ಕಾಶಿಯನ್ನು ಯಾತ್ರೆ ಮಾಡಿಕೊಂಡು ರಾಮೇಶ್ವರ ಕೊಡೋಕ್ಕೆ ಆಗಲ್ಲ. ಅದ ಪ್ರತೀಕವಾಗಿ ಯಾರಿಗೆ ಹೋಗಲಿಕ್ಕೆ ಆಗಲ್ಲ ಅಂಥವರು ಇಲ್ಲೇ ದರ್ಶನ ಮಾಡಲಿ ಅನ್ನೋ ಒಂದು ಹಿರಿಯರ ಒಂದು ಕಲ್ಪನೆ, ನಮ್ಮೂರಿನ ಒಬ್ಬರ ಹಿರಿಯರ ಕಲ್ಪನೆಯಿಂದ ಈ ರಾಮೇಶ್ವರನ ಇಲ್ಲೇ ಸ್ಥಾಪನೆ ಮಾಡೋಣ, ಯಾರಿಗೆ ನೋಡಲಿಕ್ಕೆ ಆಗಲ್ಲ, ಯಾತ್ರೆಗೆ ಹೋಗೋಕ್ಕೆ ಆಗಲ್ಲದವರಿಗೆ ಇದು ರಾಮೇಶ್ವರದ ಪ್ರತೀಕವಾಗಿ ನಮ್ಮ ತಲೆ ಎತ್ತಿ ನಿಂತಂಥ ರಾಮೇಶ್ವರ ಪುರಾತನವಾದದ್ದು, ಭಾಳ ಇತಿಹಾಸವುಳ್ಳದ್ದು. ಹೀಗಾಗಿ ಬನ್ನಿ, ಪ್ರದಕ್ಷಿಣಾ ಪಥದ ಹಿಂದ್ಗಡೆ ಕೂಡ ನಿಮಗೆ ಶಿಲಾಬಾಲಿಕೆಯರನ್ನು ತೋರಿಸ್ತೀನಿ.
ಹಳೆ ಕಲ್ಯಾಣಿ ಇದು, ಮೂಲ ಕಲ್ಯಾಣಿ.
ನೀವು ನೋಡ್ತಾ ಇದ್ದೀರಿ, ಇದು ಹಳೆ ಕಲ್ಯಾಣಿ. ಈಗ ಮತ್ತೆ ಗ್ರಾಮ ಪಂಚಾಯತಿಯಿಂದ ಮತ್ತೊಂದು ವಿಶೇಷವಾದಂಥ ಕಲ್ಯಾಣಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ. ಅದು ಪುರಾತನವಾದ, ಇಂದಿಗೂ ಕೂಡ ನದಿಯ ಮೂಲವನ್ನು ಹೊಂದಿದಂಥ, ಯಾವತ್ತೂ ಈ ಬಾವಿ ಬತ್ತಿಲ್ಲ ಇಲ್ಲಿವರೆಗೂ. ಹಿಂದಿನ ಕಾಲದಿಂದ ಕೂಡ ಪೂಜೆಗೆ ಬಳಸುವಂಥದ್ದು.
ಕೇವಲ 5 ಅಡಿ ಕೆಳಗಿತ್ತ ನೀರು, ಅಷ್ಟು 5 ಅಡಿ ಕೆಳಗಿಂದ ನೀರು ಬರ್ತೈತಿ ಇಲ್ಲಿ, ಯಾವಾಗಲೂ ನೀರು ಹೋಗಿದ್ದಿಲ್ಲ.
ಕೇವಲ ಇದು 5.5 ಅಡಿ ಅಷ್ಟೇ ಇದೆ.
ಎಲ್ಲ ಕಡೆ ಬಾವಿ ಒಣಗಿದ್ರು ಇಲ್ಲಿಂದ ಒಣಗಲಾರ್ಕ ಇಲ್ಲಿಂದ ಊರಿಗೆಲ್ಲ ಸಪ್ಲೈ ಮಾಡ್ತಿದ್ರು ಅವರು.
ಭಾಳ ಯಾವತ್ತೂ ನೀರು ಸಂಪನ್ನವಾಗಿರುತ್ತೆ. ಹೀಗಾಗಿ ಯಾವುದೋ ಬತ್ತಿಲ್ಲ, ಯಾವ ಕಾಲದಲ್ಲೂ ಬೇಸಿಗೆಯಲ್ಲಿ ಬತ್ತಿಲ್ಲ.
ಅದಕ್ಕಾಗಿ ಅವ್ರು ಗೋಡೆ ಕಟ್ಟಿ ಹತ್ರ ಮಾಡ್ಯಾರು. ಮುಂಚೆ ಇದು ಇತ್ತು, ಚೆನ್ನಾಗಿತ್ತು, ಹಳೆ ಕಟ್ಟಡ ಬೇರೆ ಇದೆ, ಹೊಸ ಕಟ್ಟಡ ಬೇರೆ ಇದೆ.
ಇದು ಹೊಸ ನವೀಕರಣ ಮಾಡಿದಂಥ ಕಲ್ಯಾಣಿ. ಈಗ ನೀವು ನೋಡ್ತಾ ಇದ್ದೀರಿ, ನಾವು ಒಂದು ದೇವಸ್ಥಾನಕ್ಕೆ ಏನು ಬೇಕಾಗಿತ್ತು ಅದು ಇದೆ. ಗರುಡಗಂಬ ಅಂತ ಕರಿತೀವಿ, ಮಾನಸ್ತಂಭ ಅಂತ ಕರಿತೀವಿ.
ಚಲೋ ಅದ.
ಆ ಗರುಡಗಂಬದಲ್ಲಿ ದೀಪ ಪ್ರಜ್ವಲನೆ ಮಾಡ್ತಾಯಿದ್ರು. ರಾತ್ರಿ ಸಮಯದಲ್ಲಿ ದೇವಸ್ಥಾನ ಗುರುತಿಗಾಗಿ ಗರುಡಗಂಬ ಮತ್ತು ಮಾನಸ್ತಂಭ, ಆಲ್ಗಂಬ ಅಂತ ಕರಿತೀವಿ. ಇಲ್ಲಿ ರಾತ್ರಿ ಸಮಯದಲ್ಲಿ ದೀಪವನ್ನು ಪ್ರಜ್ವಲನೆ ಮಾಡ್ತಾಯಿದ್ರು. ಈಗ ಗರುಡಗಂಬ, ಮಾನಸ್ತಂಭ, ಹೀಗಾಗಿ ಹಲವಾರು ವಿಧದಲ್ಲಿ ಇದನ್ನು ಕರೀತಾರೆ. ಇಲ್ಲಿ ನೆಲೆಸಿದಂಥದ್ದೇ ರಾಮೇಶ್ವರ ಪುರಾತನ. ಇಲ್ಲಿ ಇನ್ನೊಂದು ಘಟನೆ, ಆದಿಲ್ ಶಾ ಅವರು ಆಳ್ವಿಕೆ ಮಾಡೋ ಸಮಯದಲ್ಲಿ ರಾಜ ಪಟವರ್ಧನವರು ನಾನು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೀನಿ ಬಿಟ್ಟುಕೊಡಂದಾಗ ಅವನು ಆದಿಲ್ ಶಾ ಅವರು ಬಿಟ್ಟುಕೊಡ್ಲಿಕ್ಕೆ ಆಗಲ್ಲ, ನಾವು ಯಾವುದೇ ಕಾರಣಕ್ಕೂ, ಯಾಕಂದರೆ ಗೆದ್ದಂಥದ್ದು ರಾಜ್ಯವನ್ನು ನಾವು ಯಾವತ್ತೂ ಕಾರಣಕ್ಕೆ ಬಿಟ್ಟುಕೊಡಲ್ಲ ಅಂದರು. ಅವ್ರು ಹೇಳಿದರು, ನನಗೆ ಅನುಮತಿ ಇದೆ, ನೀವು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಅಂದಾಗ ಮುಂದಿನ ಜೀರ್ಣೋದ್ಧಾರ ಮಾಡಿದರು ಅಂತೇಳಿ ಹಲವಾರು ಬಾಯಿ ಮಾತಿಂದ ಬರುತ್ತೆ. ಆದರೆ ಯಾವುದೇ ದಾಖಲೆಗಳು ನಮಗೆ ಸಿಗಲ್ಲ. ಹೀಗಾಗಿ ಪುರಾತನ ದೇವಾಲಯದ ಇರುವಂಥ ರಾಮೇಶ್ವರ ದೇವಸ್ಥಾನದ ಲಿಂಗ ಸ್ಥಾಪನೆ, ಪಾಣಿಪೀಠದಲ್ಲಿ ವಿರಾಜಮಾನಂಥ ಬಹಳ ಅಚ್ಚರಿಗಳನ್ನು ಹಾಗೂ ಪವಾಡಗಳನ್ನು ಮೆರೆದಂಥ ಇದೇ ರಾಮೇಶ್ವರನ ನೀವು ದರ್ಶನ ಮಾಡಿ ಬನ್ನಿ ಅಂತ ಹೇಳ್ತಾ ಸುಖ ಸುಖ ಸರ್.
ಎಲ್ಲ ಶಿವನ ದೇವಸ್ಥಾನದಲ್ಲಿರುವಂತೆ ಇಲ್ಲಿಯೂ ಕೂಡ ರಾಮೇಶ್ವರ ಮುಂದೆ ನಂದಿ ಇದ್ದಾನೆ. ಸಾಮಾನ್ಯ ಸುತ್ತಂದ್ರೆ ರಾಮನ ದೇವಸ್ಥಾನ ಅಂತ ಕೇಳ್ತಾರೆ, ರಾಮೇಶ್ವರನ ರಾಮಪ್ಪನ ಗುಡಿ ಅಂತ ಇಲ್ಲಿ ಬಳಕೆ. ರಾಮಪ್ಪಂದ ಭಾಳ ಜನ ಕಲ್ಪನೆಯನ್ನು ರಾಮಂದೇ ದೇವಸ್ಥಾನ ಇರ್ಬೋದು ಅವನು ಅಂತ. ಆ ರಾಮಂದಲ್ಲ, ರಾಮ ಪೂಜೆ ಮಾಡಿದ ಶಿವನ ದೇವಸ್ಥಾನ ಅಂತದು. ಅದಕ್ಕೆ ನಂದಿ ಇದ್ದಾನೆ, ಒಳಗೆ ಲಿಂಗ ಇದೆ, ಶಿವಲಿಂಗ. ಮತ್ತು ರಾಮ ಯಾವ ಥರ ಪೂಜೆ ಮಾಡಿದ್ದು ಅದೇ ಥರ ವೈಷ್ಣವ ಪ್ರಕಾರದ ಪೂಜೆ ಮಾಡ್ತಾರೆ ಅವಾಗ ಈ ಥರ.
ಗಂಧ ಕೊಟ್ಟಿರೋ ಗಂಧ ಅತಿ.
ರಾಮೇಶ್ವರ ದೇವಸ್ಥಾನದ ಲಲಾಟ ಅಂದರೆ ದೇವಸ್ಥಾನದ ಗರ್ಭಗೃಹದ ಒಳಗಡೆ ಇರುವಂಥ ಅಥವಾ ಕೆಲವೊಂದು ದೇವಸ್ಥಾನದಲ್ಲಿ ಮೊದಲ ಬಾಗಿಲವಾಡದಲ್ಲಿ ಗಜಲಕ್ಷ್ಮಿ, ಗಣಪತಿ, ಈಗ ಅಷ್ಟಲಕ್ಷ್ಮಿ, ಹೀಗೆ ಹಲವಾರು ಲಲಾಟದಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಗಜಲಕ್ಷ್ಮಿ ಒಳಗಡೆ ಇದೆ. ಹಾಗೆ ಜಾಲದ ಅಂದರೆ ಕೂಡ ನಾವು ನೋಡ್ತೀವಿ ಪುರಾತನ ಲೇಖೆ. ಹಾಗೆ ಕ್ಷೇತ್ರಪಾಲರು, ದ್ವಾರಪಾಲರು ಅಂತ ಕರಿತೀವಿ. ಹಾಗೆ ನಮ್ಮ ಚೌರಂಗ ಅಂತ ಕರಿತೀವಿ, ಸಭಾ ನರ್ತನ ಮಾಡುವಂಥದ್ದು, ಅದು ಕೂಡ ಎಲ್ಲವೂ ವಿಶೇಷವಾದಂಥದ್ದು. ಈಗ ಕಮಲ ಆಕೃತಿಯಲ್ಲಿ ಮಾಡಿದಂಥ ಅಂದಿನ ಕಾಲದ ಪ್ರತಿಧ್ವನಿ ಹೊರಡುವಂಥ ವಿಶೇಷವಾದ ಇಲ್ಲಿ ಕೂಡ ಶ್ರಾವಣ ಮಾಸದಲ್ಲಿ ಹಲವಾರು ವಿಶೇಷ ಪೂಜೆಗಳು ವಿಧಿವತ್ತವಾಗಿ ನಡೀತವೆ. ಹಾಗೆ ಚಟ್ಟಿ ಅಮಾವಾಸ್ಯೆ ಕೂಡ ಇಲ್ಲಿ ಜಾತ್ರೆ ಉತ್ಸವಗಳು ಎರಡು ಶಿವ ಪಾರ್ವತಿ ದೇವಸ್ಥಾನದಲ್ಲಿ ನಡೀತವೆ. ಹೀಗಾಗಿ ಪುರಾತನ ನೀವು ಗೌರವೇಶ್ವರ ದೇವಸ್ಥಾನದ ಎಲ್ಲ ಇತಿಹಾಸಗಳನ್ನು ಕೇಳಿದಿರಿ. ಕೊನೆಯ ಹಂತದಲ್ಲಿ ಈ ರಾಮೇಶ್ವರ ದೇವಸ್ಥಾನದ ಇತಿಹಾಸ ಇಷ್ಟು Nidoni ಗ್ರಾಮದ ಇತಿಹಾಸನ ಹೊಂದಿದೆ. ಹೀಗಾಗಿ ಪ್ರತಿಯೊಬ್ಬರೆಲ್ಲ ಇಂಥ ಈ ವಿಡಿಯೋನ ತಮಗೆಲ್ಲ ಇಷ್ಟ ಆದರೆ ಖಂಡಿತವಾಗಿ ಒಂದು ಶೇರ್ ಮಾಡಿ.
ಇದು ಪಾರ್ವತಿ ದೇವಸ್ಥಾನ. ಸಾಮಾನ್ಯವಾಗಿ ಎಲ್ಲ ಕಡೆ ಶಿವನ ಜೊತೆ ಪಾರ್ವತಿನ ಸೇರಿಸಿ ಎಲ್ಲರೂ ಪೂಜೆ ಮಾಡ್ತಾರೆ. ಆದರೆ ರಾಮ ಪೂಜೆ ಮಾಡ್ಬೇಕಾದ್ರೆ ಕೇವಲ ಶಿವನನ್ನು ಮಾತ್ರ ಪೂಜೆ ಮಾಡಿದ್ದ, ಪಾರ್ವತಿಯ ಜೊತೆ ಇದ್ದಿಲ್ಲ. ಅದಕ್ಕಾಗಿ ಆದರೆ ಶಿವನ ಜೊತೆ ಪಾರ್ವತಿ ಇರಲೇಬೇಕು. ಹಾಗಾಗಿ ಆ ಶಿವನಲ್ಲಿ ಆ ದೇವಸ್ಥಾನದಲ್ಲಿ ಮಾತ್ರ ಇಟ್ಟು ಪಾರ್ವತಿನ ಪಕ್ಕದಲ್ಲಿ ಇರಿಸೋ ದೃಷ್ಟಿಯಿಂದ ಪಾರ್ವತಿಗೆ ಒಂದು ಪ್ರತ್ಯೇಕ ದೇವಸ್ಥಾನ ಕಟ್ಟಿದ್ದಾರೆ.
ಅಂದರೆ ಇದನ್ನು ದೇವಸ್ಥಾನವನ್ನು ಕಟ್ಟಿದಂಥ ಒಬ್ಬರು ರಾಮ ಅವಧೂತರಂತ ಕರಿತೀವಿ. ಅವರು ಬಂದು ಇಲ್ಲಿ ಯಾಕೆ ಬರೇ ರಾಮೇಶ್ವರ ಅಂದರೆ ಶಿವನನ್ನ ಅಗಲಿಸಿದ ಹಾಗೆ ಆಗತ್ತೆ, ಪಾರ್ವತಿ ದೇವಸ್ಥಾನವನ್ನು ನಿರ್ಮಾಣ ಮಾಡೋಣ ಅನ್ನೋ ಒಂದು ಕಲ್ಪನೆಯಲ್ಲಿ ರಾಮ ಅವಧೂತರು ಒಬ್ಬರು ಸ್ವಾಮೀಜಿಯವರು, ಅವಧೂತ ಸ್ವಾಮೀಜಿಯವರು ಇಲ್ಲಿ ಬಂದು ಪಾರ್ವತಿಯನ್ನ ಅತಿ ಸುಂದರವಾದ ಸುವರ್ಣ ಅಂದರೆ ಶುಭ್ರ ವರ್ಣದ ಕಲ್ಲಿನಲ್ಲಿ ನಿರ್ಮಾಣ ಅಂತ ಪಾರ್ವತಿ ದೇವಸ್ಥಾನ ಭಿನ್ನವಾಗಿದೆ, ವಿಶೇಷವಾಗಿದೆ. ಹೀಗಾಗಿ ರಾಮ ಅವಧೂತರು ಸ್ಥಾಪನೆ ಮಾಡಿದಂಥ 1982ರಲ್ಲಿ ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಂಥ ಹೋದರು. ಅವರು ಕೂಡ ರಾಮ ಅವಧೂತರು. ಹೀಗಾಗಿ ಅದು ಕೂಡ ನಮ್ಮ ಪಕ್ಕದಲ್ಲಿ ಎಲ್ಲ ದರ್ಶನ ಮಾಡಲಿಕ್ಕೆ ನಿಮ್ಗೆ ಕೊಡುತ್ತೆ, ನೀವು ಕೂಡ ದರ್ಶನ ಮಾಡ್ಬೋದು.
ಇಡೀ Nidoni ಗ್ರಾಮದ ಒಂದು ಇತಿಹಾಸ ಪರಿಚಯ ಮಾಡಿಕೊಟ್ಟ ಶಿವ ಮಗ್ದುಮ್ ಹಾಗೂ ಪರಮೇಶ್ವರ್ ಕುಂಬಾರ್ ಸರ್ಗೆ ಅನಂತ ಕೋಟಿ ನಮಸ್ಕಾರಗಳು.
ಧನ್ಯವಾದಗಳು.
ಬಹುಶಃ ಇಡೀ ಒಂದು ಗ್ರಾಮದ ಇತಿಹಾಸವನ್ನು ಈ ಸಂಚಿಕೆಯಲ್ಲಿ ನೋಡ್ತಾ ಇದ್ದೀರಿ. ಸಂಪೂರ್ಣ ಹಳೆಯದಾದಂಥ ದೇವಾಲಯಗಳ ಪರಿಚಯ ಈ ಸಂಚಿಕೆಯಲ್ಲಿ ಆಗಿದೆ ಅನ್ಕೋತೀನಿ. ನಮಸ್ಕಾರಗಳು.
ನಮಸ್ತೆ.